BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ಎಲ್ಲಿ ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಕಳೆದ 2 ವರ್ಷ ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು ಅನುಪಸ್ಥಿತಿ ಇತ್ತು. ಈ ಸಲ ಉತ್ಸವ ಟೈಮಿಂಗ್ ಹೊರಗಡೆ.
ಉತ್ಸವ ಸಂದರ್ಭದಲ್ಲೇ ಬಿಡುಗಡೆ ಆಗಿದೆ.
ನೋಡೋಣ ಮುಂದೆ,
ಜಯದೇವ ಶ್ರೀಗಳ 150ನೇ ಜನ್ಮದಿನ.
ನೋಡೋಣ ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣಂತೆ. ಇದು ಸಕಾಲ ಅಲ್ಲ, ಇದು ಮೌನ ವಹಿಸುವಂಥ ಕಾಲ ಇದು.
ಕಾನೂನು ಹೋರಾಟದಲ್ಲಿ ಗೆಲ್ತೀರ ಅನ್ನೋ ವಿಶ್ವಾಸ?
ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜೈ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇದೆ.
ಭಕ್ತರಿಗೆ ಏನು ಹೇಳ್ತಾರೆ?
ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ವಿ,
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
ನಡೀತದೆ ಅದು ಕಾನೂನು ಹೋರಾಟ. ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ಎಲ್ಲಿಗೆ ಹೊರಟಿದ್ರು ಸ್ವಾಮೀಜಿ? ಎಲ್ಲಿ ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಕಳೆದ 2 ವರ್ಷ ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು ಅನುಪಸ್ಥಿತಿ ಇತ್ತು. ಈ ಸಲ ಉತ್ಸವ ಟೈಮಿಂಗ್ ಹೊರಗಡೆ.
ಉತ್ಸವ ಸಂದರ್ಭದಲ್ಲೇ ಬಿಡುಗಡೆ ಆಗಿದೆ.
ನೋಡೋಣ ಮುಂದೆ,
ಜಯದೇವ ಶ್ರೀಗಳ 150ನೇ ಜನ್ಮದಿನ.
ನೋಡೋಣ ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣಂತೆ. ಇದು ಸಕಾಲ ಅಲ್ಲ, ಇದು ಮೌನ ವಹಿಸುವಂಥ ಕಾಲ ಇದು.
ಕಾನೂನು ಹೋರಾಟದಲ್ಲಿ ಗೆಲ್ತೀರ ಅನ್ನೋ ವಿಶ್ವಾಸ?
ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜೈ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇದೆ.